ನನ್ನ ಮೇಲೆ ಒಂದು ವಾರದಲ್ಲಿ ಪೊಲೀಸ್ ಇಲಾಖೆಯಿಂದ ಎರಡು ನಾನ್ ಬೈಲಬಲ್ ವಾರೆಂಟ್ ಬಂದಿದೆ. ಅದು ಸ್ವಯಂ ಪ್ರೇರಿತವಾಗಿ ಹಾಕಿದ್ದಾರೆ. ಅವರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಹಾಕಬೇಕು ಅಂತ ಏನಾದರೂ ಕೂಡ ಮಾರ್ಗದರ್ಶನ ಬಂತೋ ಅಥವಾ ಅವ್ರಿಗೇನೆ ಈ ರೀತಿ ಕೆಟ್ಟ ಬುದ್ಧಿ ಬಂತೋ ನನಗೆ ಗೊತ್ತಿಲ್ಲ. ಎರಡೂ ನಾನ್ ಬೈಲಬಲ್ ವಾರೆಂಟ್ ಕೇಸ್ ಹಾಕದಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರದ ಯಾರು ಈ ಪೊಲೀಸ್ ಇಲಾಖೆಗೆ ಮಾರ್ಗದರ್ಶನ ಮಾಡಿದ್ರು ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೇನೆ. ಅಥವಾ ಜಿಲ್ಲಾ ರಕ್ಷಣಾಧಿಕಾರಿಗಳನ್ನೇ ಸ್ವಪ್ರೇರಣೆಯಿಂದ ಮಾಡಿಸಿರೋರೋ ಗೊತ್ತಿಲ್ಲ, ನಾನು ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೇನೆ, ನಾನು ಮಾಡಿದ ತಪ್ಪೇನು ಅಂತ. ಮೊದಲನೇ ಕೇಸು ತುಂಬ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ವಕ್ಫ್ ಬೋರ್ಡಿನ ಸಮಸ್ಯೆ, ವಕ್ಫ್ ಆಸ್ತಿ ಸಮಸ್ಯೆ, ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇವರೇನು ವಕ್ತಾಸ್ತಿ ಅಂತಂತನ್ಕೊಂಡು ಇಡೀ ರಾಜ್ಯದಲ್ಲಿ ರೈತರ ಭೂಮಿ ಇರ್ಬೋದು, ಮಠ ಮಂದಿರಗಳ ಭೂಮಿ ಇರ್ಬೋದು, ದೇವಸ್ಥಾನಗಳ ಭೂಮಿ ಇರ್ಬೋದು, ಈ ರೀತಿ ಎಲ್ಲ ಭೂಮಿಯನ್ನು ಕೂಡ ವಕ್ತಾಸ್ತಿ ಅಂತಂತನ್ಕೊಂಡು ಪಹಣಿನಲ್ಲಿ ಬರೆದಾಗಿದೆ. ಹತ್ತಾರು, ನೂರಾರು, ಸಾವಿರಾರು ವರ್ಷದ ಆಸ್ತಿಗಳು ಯಾಕೆ ಬರ್ದಾರೆ ಗೊತ್ತಿಲ್ಲ, ಇವತ್ತಿಗೂ ಬರೀತಾನೆ ಇದ್ದಾರೆ. ಮುಖ್ಯಮಂತ್ರಿಗಳು ನಾವು ನೋಟಿಸ್ ಕೊಟ್ಟಿದ್ದೇವೆ, ನೋಟಿಸ್ ವಾಪಸ್ ತಗೊಂಡ್ಬಿಟ್ಟಿದೆ, ಇನ್ನೇನು ಅನ್ನೋಂಥ ಮಾತು ಹೇಳ್ತಿದ್ದಾರೆ. ರಾಜ್ಯದಲ್ಲಿ ಒಂದೇ ಒಂದು ವಕ್ತಾಸ್ತಿನೂ ಕೂಡ ಇಷ್ಟು ಗಲಾಟೆ ಆದರೂ ಕೂಡ ಪಹಣಿಯಿಂದ ವಾಪಸ್ಸು ಆಯಾ ವ್ಯಕ್ತಿಗಳಿಗಿರ್ಬೋದು, ಸಂಸ್ಥೆಗಳಿರ್ಬೋದು ಮಾಡಿಕೊಟ್ಟಿಲ್ಲ. ಒಂದೇ ಒಂದು ಆಸ್ತಿ ಮಾತ್ರ ಮಾಡಿದ್ದಾರೆ. ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಬೀರ್ಲಿಂಗೇಶ್ವರ ದೇವಸ್ಥಾನ, ಅಲ್ಲಿ ನನ್ನ ಜೊತೆಗೆ ಕೆಲವು ಸಾಧು ಸಂತರು ಗುಲ್ಬರ್ಗಾದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿದ್ದು ನಾವು. ಅಲ್ಲಿ ಸಾಧು ಸಂತರೇ ಗಲಾಟೆ ಮಾಡಿದ್ರು, ದೇವಸ್ಥಾನದ ಆಸ್ತಿನ ನೀವು ಯಾಕೆ ಹಿಂಗೆ ಮಾಡಿದ್ದೀರಿ ಅಂತ. ಅದಕ್ಕೆ ತೆಗಿತೀವಿ ಸರ್ ಅಂತಂದ್ರು ಅವರು. ಹೆಂಗೆ ತೆಗಿತೀರಿ ಅಂತಂದಾಗ ಅವರು ಒಂದು ಕೋರ್ಟ್ ಆದೇಶ ತೋರಿಸಿದ್ರು. ಆ ಬೀರ್ಲಿಂಗೇಶ್ವರ ದೇವಸ್ಥಾನದವರು ಕೋರ್ಟ್ಗೆ ಹೋಗಿದ್ರು, ಕೋರ್ಟ್ ಆರ್ಡರ್ ಆಗಿದೆ, ಇದನ್ನು ವಾಪಸ್ಸು ದೇವಸ್ಥಾನದ ಹೆಸರಿನಲ್ಲೇ ಮಾಡಬೇಕು ಅಂತ ಆದೇಶ ಆಗಿದೆ, ಯಾಕೆ ಮಾಡಿಲ್ಲ ಅಂತ ಆ ಸಾಧು ಸಂತರು ಕೇಳಿ ಒಂದು ವಾರ ಗಡುವು ಕೊಡ್ತೇವೆ, ಅಷ್ಟರಲ್ಲೆಲ್ಲ ಮಾಡಲಿಲ್ಲ ಅಂತಂದರೆ ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಬಂದು ನಾವು ಧರಣಿ ಮಾಡಬೇಕಾಗತ್ತೆ ಅಂತ ಸಾಧು ಸಂತರು ಹೇಳ್ದ ಹೇಳಿದ್ರು. ಗುಲ್ಬರ್ಗಾದಿಂದ ಆಳಂದಕ್ಕೆ ಮೂವತ್ತು ಕಿಲೋಮೀಟ್ರ್.